ನೋಡಿ, ಸಬ್ಬಕ್ಕಿ ವಡೆ ಎಣ್ಣೆಲಿ ಫ್ರೈ ಮಾಡ್ದಿರಾ ಪಡ್ಡು ಫ್ಯಾನಲ್ಲಿ ಮಾಡಿದ್ದೀನಿ. ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ, ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಇದಕ್ಕೋಸ್ಕರ ಸಬ್ಬಕ್ಕಿ ಎರಡು ಅವರ್ ನೆನೆಸಿಟ್ಕೊಂಡು ಅದಕ್ಕೆ ಬೇಯಿಸಿರೋ ಆಲೂಗಡ್ಡೆ ಒಂದು, ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ನಾನು ಎಲ್ಲೋ ಕ್ಯಾಪ್ಸಿಕಮ್ ಒಂದು ಅರ್ಧ ಹಾಕಿದ್ದೀನಿ. ನೋಡಿ, ಕಡಲೆ ಬೀಜ ಪುಡಿ ಮಾಡಿಬಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ. ಹುರಿದಿರೋ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿ ಎಣ್ಣೆ ಸ್ವಲ್ಪ ಕೈಗೆ ಹಚ್ಕೊಂಡು ಈ ಥರ ಉಂಡೆ ಥರ ಮಾಡಿಟ್ಕೊಳ್ಳಿ. ಎಲ್ಲನೂ ಮಾಡಿಟ್ಕೊಂಬಿಟ್ಟು ಪ ಪಡ್ಡು ಹೆಂಚು ಕಾಯೋಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕ್ಬಿಟ್ಟು, ತುಪ್ಪ ಬೇಡ ಸೆಟ್ಟಾಗಲ್ಲ, ಎಣ್ಣೆನೇ ಹಾಕ್ಕೊಳ್ಳಿ. ಎಣ್ಣೆನೇ ಹಾಕಿ ಈ ಕಡೆ ಆ ಕಡೆ ಸುತ್ತಲೂ ತಿರುಕೋಬೇಕು. ಹಿಂಗೆ ತಿರುಗ್ತಾ ಇದ್ದರೆ ಎಲ್ಲ ಕಡೆ ರೋಸ್ಟ್, ಒಳಗಡೆ ಎಲ್ಲ ಬಾಲ್ ಬಾಲ್ ಥರ ಆಗುತ್ತೆ ಸಬ್ಬಕ್ಕಿ ಎಲ್ಲ, ತುಂಬ ರುಚಿಯಾಗಿರುತ್ತೆ. ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳಿ. ಇದು ಅವತ್ತು ಟೊಮೊಟೊ ಚಟ್ನಿ ಮಾಡಿದ್ವಲ್ಲ ನುಚ್ಚಿನ ಮುದ್ದೆಗೆ, ಆ ಚಟ್ನಿನೇ ಎಷ್ಟು ದಿನ ಬೇಕಾದ್ರೂ ಇರುತ್ತೆ, ವಾರ.